ಈ ದಿನ ಬೆಂಗಳೂರು ರಾಮಮೂರ್ತಿನಗರ ಓಲ್ಡ್ ಪೊಲೀಸ್ ಸ್ಟೇಷನ್ ಹತ್ರ ಅದ್ದೂರಿಯಾಗಿ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡ್ತಾ ಇದ್ದೀರಾ. ಏನ್ ಸರ್, ಇವತ್ತು ದಿವಸ ಏನ್ ವಿಶೇಷತೆ? ಯಾರೆಲ್ಲ ಬಂದಿದೆ ಸರ್?
ಸರ್, ಇವತ್ತು ನವೆಂಬರ್ ಒಂದು ಅಂದ್ರೆ ನಮ್ಗೆ ಒಳ್ಳೆ ಒಂದು ಖುಷಿಯಾದ ಒಂದು ವಿಷಯ. ನವೆಂಬರ್ ಒಂದು ಕನ್ನಡ ರಾಜ್ಯೋತ್ಸವ ಹಾಗೂ ನಮ್ಗೆ ಕರ್ನಾಟಕದಲ್ಲಿ ಇದ್ದು, ಕರ್ನಾಟಕದಲ್ಲಿ ಬೆಳೆದು, ಕರ್ನಾಟಕ ಕರ್ನಾಟಕದಲ್ಲಿ ಇದ್ದು, ಇಲ್ಲಿ ಕನ್ನಡದಲ್ಲಿ ಕರ್ನಾಟಕದಲ್ಲಿ ಇದ್ದು ನಾವು ಏನ್ ಕೆಲಸಗಳು ಮಾಡ್ತಾ ಇದ್ದೀರಿ, ಅದಕ್ಕೆಲ್ಲ ನಮ್ಗೆ ಅನುಕೂಲ ಮಾಡಿಕೊಟ್ಟ ಕರ್ನಾಟಕ ಮಾತೆಗೆ ಮೊದಲನೇ ಸಾರಿ ವಂದನೆಗಳು. ಹಾಗೂ ಇಲ್ಲಿ ಇರುವ ಎಲ್ಲ ಚಾಲಕರು, ಯುವರಾಜ್ ಆಗಿರ್ಬೋದು, ಮುನ್ರಾಜ್ ಆಗಿರ್ಬೋದು, ಸುರೇಶ್ ಅಪ್ಪಾಜಿ ಆಗಿರ್ಬೋದು, ನಮ್ಮ ಆಟೋ ಆಟೋ ಚಾಲಕರು ಎಲ್ಲ ಮಿತ್ರರು, ನಮ್ಗೆ ಅನಿಲ್ ಮತ್ತೆ ನಾವು ಅಣ್ಣ ತಮ್ಮಂದಿರು, ಬಂಧು ಬಳಗ, ಗೋಪಾಲ, ಅಶೋಕ್ ಅವರು ಇತ್ಯಾದಿ ನಮ್ಮ ಮಿತ್ರರು ಎಲ್ಲ ಬಂದು ನಮಗೆ
ಆಚಾರ್ಯವರು ಏನು ಅಪ್ಸರ್ ಪಾನ್ ಪರಾಗ್ ಅಪ್ಸರ್.
ಒಂದು ನಾವೊಂದು ಕಾರ್ಯಕ್ರಮ ಮಾಡ್ತೀವಿ ಅಂತ ತಕ್ಷಣ ಎಲ್ಲರೂ ಖುಷಿಯಿಂದ ಬಂದು ನಾವು ಮಾ- ಎಲ್ಲ ಜೊತೆಗಿದ್ದು ಮಾಡ್ಕೊಡ್ತೀವಿ ಅಂತ ಮಾಡ್ಕೊಡ್ತೀವಿ ಅಂತ ಎಲ್ಲ ಒಂದು ಕೈ ತಟ್ಟಿ, ಭುಜ ತಟ್ಟಿ ನಮ್ಗೆ ಸಹಕರಿಸಿದ್ದಾರೆ. ಹಾಗೆ ನಮ್ಗೆ ಇಲ್ಲಿ ಹನುಮಾನ್ ಆಟೋ ಸ್ಟ್ಯಾಂಡ್ ಸ್ಟ್ಯಾಂಡಿಂದ ಇಲ್ಲಿ ಏನ್ ಮಾಡ್ತಾ ಇದ್ದೀರಾ ಫಂಕ್ಷನ್ ಆಗಿರ್ಬೋದು, ಆ ರಾಜ್ಯೋತ್ಸವ ಹಾಗೂ ನಮ್ಮ ಎಂ ಎಲ್ ಡಿ ಸಿ ಮುನ್ರಾಜ್ ಆಗಿರ್ಬೋದು, ಪ್ರತೀಕ್ ಗೌಡ್ರು ಆಗಿರ್ಬೋದು, ನಮ್ಗೆಲ್ಲ ಸಹಕಾರ ಕೊಟ್ಟು ಈ ಹಬ್ಬವನ್ನ ಇನ್ನೂ ಅದ್ದೂರಿಯಾಗಿ ಮಾಡುವಂತ ಹೇಳ್ಕೊಟ್ಟಿದ್ದಾರೆ. ನಾವು ಅದೇ ತರ ದಿನ ವರ್ಷ ವರ್ಷನೂ ಇವಾಗ ಏನ್ ಮಾಡಿದೋ ಮುಂದಿನ ವರ್ಷ ಇನ್ನೂ ಗ್ರ್ಯಾಂಡ್ ಆಗಿ ಮಾಡ್ಬೇಕಂತ ನಾವೆಲ್ಲ ಖುಷಿ ಪಡ್ತೀವಿ. ನಮ್ಮ ಆಟೋ ಮಿತ್ರರಿಗೆಲ್ಲಾನು ಧನ್ಯವಾದಗಳು ಹೇಳ್ತಾ ಇಷ್ಟಪಡ್ತೀನಿ. ಈ ಎರಡು ಮಾತನ್ನು ಹೇಳಿ ಧನ್ಯವಾದಗಳು ಹೇಳ್ತೀನಿ. ಜೈ ಕರ್ನಾಟಕ ಮತ್ತೆ ಶ್ರೀ.
ಸ್ವಲ್ಪ ಹತ್ರ ಬನ್ನಿ. ಅಣ್ಣ, ಒಂದೇ ಒಂದು ನಿಮಿಷ.